Back to my YouTube channel. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ನೋಡಿ ನಾನು ಹಾಕಿದ್ನಲ್ಲ, ಆ ವಿಡಿಯೋ ಯಾರೋ ಕಮೆಂಟ್ ಮಾಡಿದ್ದ, ನಮ್ಮ ಮನೆ ಹತ್ರ ಇರೋನೇ ಅಂತ. ನಿನ್ನೆ ವಿಡಿಯೋ ಹಾಕಿದಾಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನೆಕ್ಸ್ಟ್ ಏನಾದರೂ ಇದೇ ಥರ ಕಮೆಂಟ್ ಏನಾದರೂ ಬಂದರೆ, ಅದು ಅಕೌಂಟಿಂದ ಇನ್ನೂ ಕೆಟ್ಟದಾಗಿ ಏನಾದರೂ ಕಮೆಂಟ್ ಬಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ನಾನು ಹೇಳಿದ್ದೆ ವ್ಲಾಗಲ್ಲಿ. ಆ ವ್ಲಾಗ್ನ ಫುಲ್ಲು ಅವನು ಕೇಳಿಸ್ಕೊಂಡು ಆ ವ್ಲಾಗೇ ತಿರ್ಗಾ ಕಮೆಂಟ್ ಮಾಡಿದ. ಅಕೌಂಟ್ನ ನಾನು ಲಾಗೌಟ್ ಮಾಡ್ತೀನಿ, ನನ್ನನ್ನು ಬಿಟ್ಬಿಡು, ತಿರ್ಗಾ ಆಮೇಲೆ ಇದನ್ನು ಯಾರ್ದೋ ಮಾತು ಕೇಳಿ ನಾನು ಈ ಥರ ಮಾಡಿದೆ, ಅದನ್ನಮ್ಮ ಯಾರ್ದೋ ಮಾತು ಕೇಳಿ ಈ ಥರ ಮಾಡಿದೆ, ಇನ್ನೊಂದು ಸರಿ ನಿನ್ನ ಸಹವಾಸಕ್ಕೆ ಬರಲ್ಲ, ನಿನ್ನ ಲೈಫ್ ನೀನೇನಾದರೂ ಮಾಡ್ಕೊ, ನಿನ್ನ ತಂಟೆಗೆ ನಾನು ಬರಲ್ಲ ಅಂತ ಕಮೆಂಟ್ ಮಾಡಿದ್ದ. ಆ ಕಮೆಂಟು ನಾನು ರಾತ್ರಿ ನಾನು ಬಂದಿದ್ದ ತಕ್ಷಣ ದೇವಸ್ಥಾನ ಹತ್ರ ಹೋಗಿದ್ದೆ, ಬಂದಿದ್ದ ತಕ್ಷಣ ನೋಡಿದೆ, ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದೆ. ನಮ್ಮ ಅಮ್ಮದು ಬಂದು ನಮ್ಮ ಅಮ್ಮಂಗೆ ಹೇಳಿದೆ, ಅಮ್ಮನೂ ಬಂದು ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ಕೊಂಡ್ರು. ಮೂರು ಕಮೆಂಟ್ ಬಂದಿತ್ತು ಅದೇ ಅಕೌಂಟಿಂದ, ನನ್ನನ್ನು ಬಿಟ್ಬಿಡು, ನನ್ನ ಸಹವಾಸಕ್ಕೆ ನಿನ್ನ ಲೈಫ್ ನೀನು ಇಷ್ಟ ಏನಾದರೂ ಮಾಡ್ಕೊ, ನಾನು ಈ ಅಕೌಂಟ್ನ ಲಾಗೌಟ್ ಮಾಡ್ತೀನಿ ಅಂತ. ಆ ಕಮೆಂಟು ರಾತ್ರಿ ಇತ್ತು, ಬೆಳಗ್ಗೆ ಎದ್ದು ನೋಡೋಷ್ಟೊತ್ತಲ್ಲೇ ಡಿಲೀಟ್ ಆಗ ಅವರು ಡಿ ಅವನು ಡಿಲೀಟ್ ಮಾಡಿಬಿಟ್ಟವನೆ.
ಹುಟ್ ಲೋಫರ್ ನನ್ನ ಮಗ, ಕಿತ್ತೋದ್ ನನ್ನ ಮಗ, ಚಪ್ಪರ್ ನನ್ನ ಮಗ.
ಲೋಫರ್
ಅವನು ಅವ್ರ ಅಪ್ಪಂಗೆ ಹುಟ್ಟಿದ್ರೆ ಆ ಕೆಲಸ ಮಾಡ್ತಿರ್ಲಿಲ್ಲ. ಯಾವನ್ ಹುಟ್ಟವನೋ ಅವನು ಮಿಂಡ್ರಗ್ ಹುಟ್ಟಿದ್ ನನ್ನ ಮಗ, ಲೋಫರ್ ನನ್ನ ಮಗ. ಎಂತೆಂಥ ಲೋಫರ್ಸ್ಗಳಿರ್ತಾರೆ ಅಂದರೆ ಕಿತ್ತೋಗಿರೋ ಚಪ್ಪಲಿ ಏನು ಮಾಡ್ಬೇಕು ಗೊತ್ತಾ ಅವ್ರಿಗೆ? ರೋಡಾಗ ನಿಲ್ಲಿಸ್ಕೊಂಬಿಟ್ಟು ಕಿತ್ತೋಗಿರೋ ಚಪ್ಪಲಿ ತಗೊಂಡು ರಪ್ಪ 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 ಕಂಡೋರ್ ಮನೆ ಹೆಣ್ಮಕ್ಳು ಅಂದ್ರೆ ಏನು ಬಿಟ್ಟು ಬಿದ್ದಿರ್ತಾರ? ಕಿತ್ತೋದ್ ನನ್ನ ಮಕ್ಕಳು, ಮಾನ ಮರ್ಯಾದೆ ಇಲ್ವಾ?
ಆ ಥರ ಎಲ್ಲ ಮಾತಾಡಿದ್ದಕ್ಕೆ ನಿನ್ನೆ ಕಮ್ ಇವತ್ತು ತಿರ್ಗಾ ಏನಾದರೂ ಅದೇ ಥರ ಕಮೆಂಟ್ ಬಂದಿದ್ದರೆ, ತಿರ್ಗಾ ಕಮೆಂಟ್ ಏನಾದರೂ ತಿರ್ಗಾ ಅದೇ ಥರ ಏನಾದರೂ ಕೆಟ್ಟ ಕಮೆಂಟ್ ಬಂದಿದ್ರೆ ಇಷ್ಟರಲ್ಲೇ ಪೊಲೀಸ್ ಕಂಪ್ಲೇಂಟ್ ಆಗಿರೋದು.
ನಂಗೆ ಕೆಟ್ಟ ಕೋಪ ಬಂದಿತ್ತು ನಿನ್ನೆ ಅದನ್ನ ಕಳ್ಸಿರೋದು ನೋಡಿ.
ಅದು ಯಾರು
ಅವರು ನಂಬರ್ ಕೊಟ್ಟೋಗೋರಲ್ಲ ಅವತ್ತು ಗಣಪತಿ ಹಿಂದೆ ಬಂದವರಲ್ಲ, ನಿಮಗೆ ಏನೇ ಪ್ರಾಬ್ಲಮ್ ಆದರೂ ನನಗೆ ಫೋನ್ ಮಾಡ್ರಿ ಅಂತ ನಂಬರ್ ಕೊಟ್ಟಿರೋದು. ನಾನು
ಏನೇ ಆದರೂ ನಾನು ಯೂಟ್ಯೂಬ್ ಚಾನಲ್ ಮಾಡ್ತೀನಿ ಅಂತ ಅವ್ರಿಗೆ ಗೊತ್ತಿಲ್ಲ. Because ಗೊತ್ತು ಗೊತ್ತಾದ್ರೂ ಅವ್ರಿಗೆ ಫೋನ್ ಮಾಡಿ ನಾನು ಹೇಳ್ತಿದ್ದೆ, ಈ ಥರ ಎಲ್ಲ ಕಮೆಂಟ್ಸ್ಗಳು ಬರ್ತಿದೆ ಈ ಅಕೌಂಟಿಂದ, ಫೇಕ್ ಅಕೌಂಟಿಂದ ಅಂತ ಹೇಳ್ತಿದ್ದೆ.
ಅದು ಸಿಕ್ಸ್ ಡೇಸ್ ಆಗೈತಷ್ಟೇ.
ಸಿಕ್ಸ್ ಡೇಸ್ ಆಗಿದೆ ಅಕೌಂಟ್ ಓಪನ್ ಆಗಿ. ಅಕೌಂಟ್ನ ಮೋಸ್ಟ್ಲಿ ಇಷ್ಟೊತ್ತು ಲಾಗೌಟ್ ಮಾಡಿದ್ದಾನೋ ಮಾಡಿಲ್ವೋ ಗೊತ್ತಿಲ್ಲ ನನಗೆ. ನಾನು ಅಕೌಂಟ್ ನೋಡೋಕ್ಕೆ ಹೋಗಿಲ್ಲ. ಅಕೌಂಟು ಬಂದಿರೋ ಮೆಸೇಜಸ್ ಎಲ್ಲ ಫುಲ್ಲು ಡಿಲೀಟ್ ಮಾಡಿಬಿಟ್ಟಿದ್ದಾನೆ. ಅಕೌಂಟ್ ಹೆಂಗೆ ನೋಡೋಕ್ಕಾಗುತ್ತೆ? ನಮ್ಮಮ್ಮ ನೋಡಿದಾಗ ಸಿಕ್ಸ್ ಡೇಸ್ ಆಗಿತ್ತು ಅಕೌಂಟ್ ಓಪನ್ ಆಗಿ. ಈ ಥರ ಎಲ್ಲ ಕಮೆಂಟ್ ಬಂದಾಗ ಹೇಳ್ದೆ ನಾನು.
ಅಲ್ಲ, ಈ ಥರ ಎಲ್ಲ ಮಾಡೋದು ಬೇಡ ಅಂತ ನಮ್ಮ ಡೈಲಿ ರೊಟೀನ್ ಏನೋ ಅದು ತೋರಿಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ ನಾವು.
ನಾವು ಯಾರನ್ನಾದರೂ ತೋರ್ಸ್ಕೊಂಡು ನಮ್ಮ ಇಷ್ಟ ಅಲ್ವಾ? ನಾವು ಏನು ಯೂಟ್ಯೂಬ್ ಚಾನಲ್ ಮಾಡ್ತೀವಿ ಅಂದರೆ ನಾವೇನೋ ಏನು ಗೊತ್ತಾ, ನಾವೆಲ್ಲದೂ ತೋರಿಸಲ್ಲ, ಏನು ತೋರಿಸ್ಬೇಕೋ ಅಷ್ಟೇ ತೋರಿಸೋದು. ಈ ಥರ ಲೋಫರ್ಸ್ಗಳು ಇರ್ತಾರೆ, ಕಣ್ಣಾಗ ಕಣ್ಣಿಕ್ಕೊಂಡು ನೋಡ್ತಾರೆ, ಮುಂದೆ ಇದು ಮಾಡ್ತಾರೆ.
ಗೈಸ್, ನಿನ್ನೆ ಒನ್ ಕೆ ಆಗಿದ್ದಕ್ಕೆ ಕೇಕ್ ಕುಯ್ಬೇಕು ಅಂತ ಪ್ಲ್ಯಾನ್ ಇತ್ತು. Because ಈ ಥರ ಎಲ್ಲ ಕಮೆಂಟ್ ಬಂದು ಹೊಟ್ಟೆ ಉರ್ಕೋತಾರೆ ಜನ, ಹೇಳ್ಕೊಳ್ಳೋದು ಬೇಡ ಹಂಗೆ ಇರಲಿ ಅಂತ ನಾನು ಸಹ ಕೇಕು ಸಹ ಕಟ್ ಮಾಡಲಿಲ್ಲ. ನಮ್ಮಮ್ಮ ಹೇಳಿತ್ತು ಕೇಕ್ ಕಟ್ ಮಾಡೋಣ ಒನ್ ಕೆ ಆಗಲಿ ಅಂತ.
ಸುಮ್ಮನೆ ಈ ಥರದವರೆಲ್ಲ ಏನು ಗೊತ್ತಾ, ನಾವು ಹಂಗೆಲ್ಲ ಮಾಡಿ ತೋರಿಸ್ಕೊಂಡ್ರೆ ಸುಮ್ಮನೆ ಏನು ಗೊತ್ತಾ, ಕುಗ್ಬೇಕು ಇವರು, ಮಾಡೋದು ಬೇಡ, ಈ ಥರ ಎಲ್ಲ ಕಮೆಂಟ್ ಮಾಡಿದ್ರೆ ಬಿಟ್ಬಿಡ್ತಾರೆ ಯೂಟ್ಯೂಬ್ ಮಾಡೋದನ್ನ. ಈ ಥರ ಎಲ್ಲ ಮಾಡೋದಕ್ಕೆ ನೀನು ಆಮೇಲೆ ಸೀರೆ ಉಟ್ಕೊಂಡು ರೀಲ್ಸ್ ಎಲ್ಲ ಮಾಡೋದಕ್ಕೆ ಹೊಟ್ಟೆ ಉರ್ಕೊಂಡು ಸಾಯ್ತಾರೆ ಅಂತ ಅದಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ. ಸುಮ್ಮನೆ ಏನಕ್ಕೆ ತೋರಿಸ್ಕೊಂಬಾರ್ದು ನಾವು, ಸುಮ್ಮನೆ ಏನು ಇಲ್ವೇನೋ ಅನ್ನೋ ಥರ ಮಾಮೂಲಿ ಇದ್ದಂಗೆ ಇರೋದು.
ಅದಕ್ಕೋಸ್ಕರ
ಗೊತ್ತಿರೋರಿಗೆ ಗೊತ್ತಷ್ಟೇ. ಎಲ್ಲ ಏನಂತಾರೆ ಗೊತ್ತಾ, ಯಾಕೆ ಹಂಗೆಲ್ಲ ಅನ್ನಿಸ್ಕೊಂತೀರಾ, ಬೇಡ ಮಾಡೋದೇ ಬೇಡ, ಏನಕ್ಕೆ ಮಾಡ್ತೀರಾ, ಬಿಟ್ಬಿಡ್ರಿ, ಏನು ಬರ್ತತೆ ಅದರಿಂದ ಅಂತಾರೆ.
ಬಿಟ್ಬಿಡ್ರಿ, ಏನಕ್ಕೆ ಮಾಡ್ತೀರಾ
ನಮ್ಮ ಇಷ್ಟ ಅಲ್ವಾ, ನಾವೇನು ಮಾಡ್ತೀವಿ ಏನು ಬಿಡ್ತೀವಿ ಅಂತ.
ನೋಡಿ. ಜನಗಳ ಹತ್ರ ಹೇಳಿದ್ರು ಕಷ್ಟ, ಹೇಳ್ದಲೇ ಇದ್ದರೂ ಕಷ್ಟ. ನಮ್ಮ ಮನೆ ಹತ್ರ ಆ ಥರ ಜನಗಳು ನಮ್ಮ ಮನೆ ಹತ್ರ ಇರೋದು.
ಹೊಟ್ಟೆ ಬದುಕಿರೂ ಕಷ್ಟ, ಕೆಟ್ಟರೂ ಕಷ್ಟ ಅಂತೆಂತ ಜನಗಳವ್ರೆ ನೋಡ್ರಿ. ನಿಮ್ಮ ಅಕ್ಕಪಕ್ಕನೂ ಎಲ್ಲ ಹಿಂಗೆ ಇರ್ತಾರ, ಎಲ್ಲಾರ ಹತ್ರನೂ ಹಿಂಗೆ ಇರ್ತಾರೆ. ಏನು ಗೊತ್ತಾ, ಬದುಕಿದ್ರೆ ಹೊಟ್ಟೆ ಉರ್ಕೊಂತಾರೆ, ಕೆಟ್ಟರೆ ಆಡ್ಕೊಂಡು ನಗ್ತಾರೆ. ಜನ ಹೆಂಗಿದ್ರು ಕಷ್ಟ, ಉಂಡ್ರೂ ಕಷ್ಟ, ಉಪವಾಸ. ಅಯ್ಯೋ ಊಟ ಮಾಡಿದ್ರೆ ಏನಂತಾರೆ ಗೊತ್ತಾ, ಅಯ್ಯೋ ಅವಳಿಗೇನು ಚಿಂತೆ, ಚೆನ್ನಾಗಿ ಮಾಡ್ಕೊಂಡು ಮಾಡ್ಕೊಂಡು ಉಣ್ತಾ. ಈಗ ನಮ್ಮನ್ನ ಹಂಗೆ ಅನ್ನೋದು, ಏ ಅವ್ರಿಗೇನು ಚಿಂತೆ, ವಾರಕ್ಕೆ ಮೂರು ಸರಿ ನಾಲ್ಕು ಸರಿ ಬಾಡು ಬಳ್ಳೆ ಬೇಯಿಸ್ಕೊಂಡು ಮೀನು ಕೋಳಿ ಕೊಕ್ಕರೆ ತಿಂತಾನೆ ಇರ್ತಾರೆ, ಅವ್ರಿಗೇನು ಚಿಂತೆ ಅಂತಾರೆ. ಅದೇ ನಮ್ಮನೆ ಹತ್ರ ಒಂದು ಎರಡು ಜನ ಅವರೇ, ಅವ್ರ ಪಾಪ ತುಂಬ ಬಡವರು, ಅವ್ರು ಏನೂ ತಿನ್ನಲ್ಲ. ಅಯ್ಯೋ ಪಾಪ ಅವಳಿಗೆ, ಅಯ್ಯೋ ಅವಳ್ಗ ಪಾಪ ಏನೂ ಗತಿನೇ ಇಲ್ಲ ಪಾಪ, ಏನೂ ಇಲ್ಲ ಪಾಪ ಅಂತ ಅಂತಾರೆ. ಈ ತಿಂದರೂ ಕಷ್ಟ, ತಿಂದೇ ಇದ್ರೂ ಕಷ್ಟ. ಅದಕ್ಕೆ ನಾವು ಏನು ಇಲ್ವೇನೋ ಅನ್ನೋ ಥರ ತೋರಿಸ್ಕೊಳ್ಬಾರ್ದು ಅಂತ ನಾವು ಯೂಟ್ಯೂಬ್ ಚಾನಲಲ್ಲಿ ಏನು ತೋರಿಸ್ಬೇಕು.
ಈ ಥರ ಎಲ್ಲ ಕಮೆಂಟ್ಸ್ಗಳು ಬಂದಿದ್ದಕ್ಕೆ ನಾನು ಒಂದೆರಡು ಬ್ಲಾಗ್ ಮಾಡಾಕಿದ್ದಕ್ಕೆ ನೋಡಿ ಆ ಕಮೆಂಟ್ಸು ಇನ್ನೊಂದ್ಸಲಿ ಮಾಡಲ್ಲ ಅಂತ ಬಂದಿದೆ. ಲಾಗೌಟ್ ಕೂಡ ಮಾಡ್ತೀನಿ ಅಂತ ಹೇಳಿದ್ದ ಅವನು, ಯಾವನೋ ಗೊತ್ತಿಲ್ಲ.
ಯಾವನೋ ಕಿತ್ತೋದ್ ಲೋಫರ್ ಅವನು, ಮೂರು ಬಿಟ್ಟವನು.
ತಿರ್ಗಾ ಏನಾದರೂ ಕಮೆಂಟ್ ಬಂತು ಅಂತಂದರೆ ಬಿಟ್ಟು ಹೋಗ್ತಲ್ಲ, ಡೈರೆಕ್ಟ್ ಕೋ ಪೊಲೀಸ್ ಸ್ಟೇಷನ್ ಕೊಟ್ಟು ಪೊಲೀಸ್ ಸ್ಟೇಷನ್ ಆಗಿರುತ್ತೆ, ಸೈಬರ್ ಕ್ರೈಮಿಗೆ ಹೋಗಿ ಕಂಪ್ಲೇಂಟ್ ಕೊಡೋದು.
ಕಂಪ್ಲೇಂಟ್ ಕೊಡೋದು ಗ್ಯಾರಂಟಿ. ಪೊಲೀಸ್ ಸ್ಟೇಷನ್ಗೆಲ್ಲ ಸೈಬರ್ ಕ್ರೈಮ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದೆ. ಏನು ಗೊತ್ತಾ, ನಾವು ಹಿಂಗೆಲ್ಲ ಮಾಡಿದ್ರೆ ಬಿಟ್ಬಿಡ್ತಾರೆ ಅಂತ ಅವ್ರ ಮನಸ್ಥಿತಿ.
ನೀವೇನೇ ಅಂದ್ಕೊಂಡ್ರು ಬಿಡೋ ಅಂತ ಮಾತೇ ಇಲ್ಲ. ನೀವು
ನಮ್ಮಿಷ್ಟ, ನಾವೇನಾದರೂ ತೋರಿಸ್ಕೊಂತೀವಿ, ಏನಾದರೂ ಬಿಟ್ಟು ನಾವು. ಆದರೂ ಇನ್ನೂ ಎಲ್ಲ ತೋರಿಸ್ಕೊಂಡಿದ್ರೆ ಅಶ್ ಅದಷ್ಟಿದೆ ಇದಿಷ್ಟಿದೆ ಅದು ಹಂಗಿದೆ
ಜನಗಳನ್ನೆಲ್ಲ ಇಡೋಕ್ಕೆ ಇದಾಗ್ತಿರ್ಲಿಲ್ಲ. It's okay, ಕಮೆಂಟ್ಗಳನ್ನ ಮಾಡಿ. ಆ ವಿಡಿಯೋಗೆ ಯಾವ ಥರ ಕಾ ನೀನು ಕಮೆಂಟ್ ಮಾಡಿರೋದನ್ನ
ಎಲ್ಲ ನೋಡವ್ರೆ ನೆನ್ನೆ ಕೆಲವೊಬ್ರು.
ಯಾವ ನೆನ್ನೆ ವ್ಲಾಗು ನೆನ್ನೆ ವ್ಲಾಗ್ ಹಾಕಿದ್ನಲ್ಲ, ಕಮೆಂಟ್ ಮಾಡಿದ ಕಮೆಂಟ್ ಬಂದಿದೆಯಲ್ಲ,
ಕಮೆಂಟ್ಗೆ ರಿಪ್ಲೈ ಕೆಲವೊಬ್ರು, ಅವ್ರು ಯಾರೋ ಒಬ್ರು ಆ ಕಮೆಂಟ್ ನೋಡ್ಬಿಟ್ಟು ಅವ್ರಿಗೆ ಶಾಕ್ ಆಗ್ಬಿಟ್ಟೈತೆ.
ಹ್ಞೂ
ಅವ್ನು ಕಮೆಂಟ್ ಮಾಡಿರೋದು ನೋಡಿ ರಿಪ್ ಅವರು ರಿಪ್ಲೈ ಮಾಡವ್ರೆ. ಅದನ್ನ ನೋಡ್ಬಿಟ್ಟು ಹಿಂಗೆ ಕೈ ತಲೆ ಮೇಲೆ ಕೈ ಇಕ್ಕೊಂಡಿರೋ ಥರ ಹಾಕವ್ರೆ ಅವ್ರು ಯಾರೋ.
ಹ್ಞೂ
ಎಷ್ಟು ಚೆಂದ ಚೆನ್ನಾಗಿ ಇದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡ್ರಿ ಅಂತ.
ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ.
ಆಮೇಲೆ ಆ ಕಮೆಂಟ್ಗಳು ನೋಡ್ರೆ ಖುಷಿ ಆಗ್ತತೆ, ಇನ್ನೂ ಮಾಡಬೇಕು, ಇನ್ನೂ ಚೆನ್ನಾಗಿ ಯೂಟ್ಯೂಬ್ ನಮ್ದು ಇನ್ನೂ ಹೊಸ್ತಲ್ವಾ, ನಮ್ಗಿನ್ನ ಏನೇನು ಅದು ಇದು ಮಾಡಬೇಕು ಅಂತ ಎಲ್ಲ ಗೊತ್ತಿಲ್ಲ, ಇನ್ನು ಫಸ್ಟ್ ಅಲ್ವಾ, ಹೋಗ್ತಾ ಹೋಗ್ತಾ ನಮಗೂ ಗೊತ್ತಾಗುತ್ತೆ ಈ ಥರ ಮಾಡಬೇಕು ಈ ಥರ ಮಾಡಬೇಕು ಅಂತ. ಈಗ ನಮ್ಮ ಫಸ್ಟು ಇರೋ ಇದಕ್ಕೂ ಈಗಿರೋ ಇದಕ್ಕೂ ನೋಡ್ರಿ ಹೇಗಿದೆ ಅಂತ ವಿಡಿಯೋ ಕ್ಲಾರಿಟಿ. ಒಂದು ಫೋನ್ ತಗೊಬೇಕು, ತಗೊಂತೀವಿ ಸದ್ಯಕ್ಕೆ, ಸದ್ಯಕ್ಕಿಲ್ಲ, ಏನೇನೋ ಖರ್ಚುಗಳೆಲ್ಲ ಇದ್ದಾವೆ, ತಗೊಬೇಕು.
ನಮ್ಮ ಮಾವನ ಮದುವೆ ಬೇರೆ ಹತ್ರ ಬರ್ತಾ ಇದೆ, ಅದಕ್ಕೂ ಖರ್ಚಿದೆ. ಸೋಮವಾರ ಒಂದು ವ್ಲಾಗ್ ಬರುತ್ತೆ, ಎಲ್ಲಿಗೆ ಹೋಗ್ಬೇಕು ಅನ್ನೋದೇನೋ ಹೆಗ್ಗೆರೆ ಸಮೃದ್ಧಿ ಸಿಲ್ಕ್ ಹೌಸಿಗೆ ಹೋಗ್ತೀವಿ, ಆ ವ್ಲಾಗ್ ಬರುತ್ತೆ ನೋಡಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಇಂಥ ಕಚಡಗಳ ಕಮೆಂಟ್ಗಳಿಗೆಲ್ಲ ಹೆದ್ರುಕೊಂಡು ನಾನು ವ್ಲಾಗ್ ಮಾಡೋದು ನಿಲ್ಲಿಸ್ತೀನಿ ಅಂತ ನೀವು ಅಂದ್ಕೊಳಕ್ಕೆ ಹೋಗಬೇಡಿ.
ಹೆದ್ರ್ಕೊಂಬಾರ್ದು. ಏನ್ ಗೊತ್ತಾ, ಅವರು ಕುಗ್ಸಕ್ಕೆ ಅಂತಾನೆ ಇರ್ತಾರೆ ಅಲ್ಲ.
ನನ್ನ ವ್ಲಾಗ್ಸ್
ಈಗ ಬೇರೆಯವರೆಲ್ಲ ಎಷ್ಟು ಚೆಂದ ಚೆನ್ನಾಗಿರೋ ಕಮೆಂಟ್ ಹಾಕೋರ್ ಕಣಮ್ಮ, ಅದನ್ನೆಲ್ಲ ನೋಡಿದ್ರೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ. ಅವರೆಲ್ಲನೂ ನಮಗೆ ಸಪೋರ್ಟ್ ಮಾಡ್ತಾರಲ್ಲ, ನಮ್ಮ ಚಾನಲ್ ನೋಡಿ ಸಪೋರ್ಟ್ ಮಾಡ್ತಾರಲ್ಲ, ಅವ್ರನ್ನೆಲ್ಲ ನೋಡಿದ್ರೆ ಎಷ್ಟು ಖುಷಿ ಆಗ್ತತೆ. ಅಂಥದ್ರ ಮಧ್ಯದಲ್ಲಿ ಇಂಥ ಲೋಫರ್ಸ್ಗಳು ಹಾಕ್ತಾರಲ್ಲ, ಅವಾಗ ನೋಡಿದ್ರೆ ಒಂದು ಸ್ವಲ್ಪ ಬೇಜಾರಾಗ್ತತೆ. ಒಂದು ಮುನ್ನೂರು ಜನ ನೋಡ್ತಾರೆ ನಮ್ಮ ವ್ಲಾಗು, ಸಾಕು, ಜಾಸ್ತಿ ನೋಡಲಿಲ್ಲ ಅಂದ್ರು
ಸಾಕು ಬಿಡಿ ನೋಡಿ. ಈಗ ಈಗ ಒಂದು ನಾಲ್ಕು ತಿಂಗಳಿಂದ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಇಷ್ಟು ಜನ ನೋಡ್ತಾರೆ ಅಂದರೆ ಖುಷಿ ಪಡಬೇಕಲ್ವಾ? ಅಂಥದ್ರಲ್ಲಿ ನೀವು ಈ ಥರ ಹಿಂಗೆ ಅಯ್ಯೋ ಏನು ಅಂದ್ಕೋಬೇಕು ಗೊತ್ತಾ, ಅಯ್ಯೋ ಈ ಹುಡುಗಿ ಇಷ್ಟು ಬೇಗ ಗ್ರೋತ್ ಆಗ್ತಿದೆಯಲ್ಲ ಅಂತ ಖುಷಿ ಪಡಬೇಕು. ಅಂಥದ್ರಲ್ಲಿ ಈ ಥರ ಬ್ಯಾಡ್ ಕಮೆಂಟ್ಸ್ಗಳೆಲ್ಲ ಬರ್ತಿದೆ. It's okay, ಈ ಕಮೆಂಟ್ಗಳಿಗೆಲ್ಲ ತಲೆ ಕೆಡ್ಸ್ಕೊಳಲ್ಲ.
ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. ತಲೆ ಕೆಡ್ಸ್ಕೊಂಡ್ರೆ ಸುಮ್ಮನೆ ಟೆನ್ಷನ್ ಮಾಡ್ಕೊಂಡು ಕೂತ್ಕೊಂಡು ನಮ್ಮ ಆರೋಗ್ಯ ಹಾಳು ಸುಮ್ಮನೆ. ಅವೆಲ್ಲ ಮಾಡಬಾರ್ದು. ನೆನ್ನಿಂದ ಒಂಥರ ಬೇಜಾರಿತ್ತು, ಆದರೆ ಆ ಕಮೆಂಟ್ಗಳು ಎಷ್ಟು ಚೆಂದ ಚೆನ್ನಾಗಿರೋ ಕಮೆಂಟ್ಗಳು ಹಾಕೋರಲ್ಲ, ಅದನ್ನ ನೋಡಿ ನಮಗೂ ಸಪೋರ್ಟ್ ಮಾಡೋರು ಇದ್ದಾರಲ್ಲ ಅಂತ.
ಕಮೆಂಟ್ಗಳು ಹಾಕಿದ್ದಾರೆ, ಬಟ್ ಖುಷಿ ಆಯಿತು.
ನಿಮ್ಮ ಅಕ್ಕಪಕ್ಕನೂ ಇದೇ ಥರ ಎಲ್ಲ ಇರ್ತಾರ ನೋಡಿ.
ಈಗ ನೋಡಿ, ಇನ್ಸ್ಟಾಗ್ರಾಮ್ I ಡಿಯಲ್ಲಿ ನಿನ್ನೆ ಒಬ್ಬರು ಬ್ರದರ್ ಫೋನ್ ಮಾಡಿದರು, ನಿಮಗೆ ಇದೇ ಥರ ನಾವು ಸಪೋರ್ಟ್ ಮಾಡ್ತಿರ್ತೀವಿ. ಅವ್ರ ಅಕೌಂಟ್ ಬಂದು ಮೂವಿಂಗ್ ಅರೌಂಡ್ ಅಂತ. ತುಂಬ ಖುಷಿ ಆಗುತ್ತೆ ಅವರೆಲ್ಲ ಫೋನ್ ಮಾಡಿ. ಬನ್ನಿರಿ ಹೇಳ್ತೀನಿ. ಮೂವಿಂಗ್ ಅರೌಂಡ್ ಅಂತ ಅದು ಅಕೌಂಟು, ಯೂಟ್ಯೂಬ್ ಚಾನಲ್ಲು. ಅವರು ನಿನ್ನೆ ಇನ್ಸ್ಟಾ ಕಮೆಂಟ್ ಮಾಡಿಬಿಟ್ಟು ನಿಮ್ಮ ಇನ್ಸ್ಟಾ I D ಅನ್ ಹೇಳಿ ಅಂತ ಹೇಳಿದ್ರು. ಇನ್ಸ್ಟಾ I D ಕಳ್ಸಿದ್ದಕ್ಕೆ ನಿನ್ನೆ ರಾತ್ರಿ ಅದೇ ಒಂದು ಏಳು ಗಂಟೆ ಏಳುವರೆ ಆಗಿತ್ತೇನೋ ಫೋನ್ ಮಾಡಿದ್ರು. ಫೋನ್ ಮಾಡಿ ನೀವು ಅವ್ರದ್ದು ಒಂಚೂರು ನನಗೆ ಭಾಷೆ ಅರ್ಥ ಆಗೋದು ಕಷ್ಟ ಆಯಿತು. ಅವರು ಧಾರವಾಡದವ್ರಂತೆ. ಅರ್ಥ ಆಗುತ್ತೆ, ನಮ್ಮ ಕನ್ನಡನೇ ಮಾತಾಡ್ತಾರೆ, ಬಟ್ ಅದೊಂಥರ ತೊದಲು ತೊದಲು ಥರ ಮಾತಾಡ್ತಾರೆ, ಅರ್ಥ ಆಯಿತು. ಅವರು ಫೋನ್ ಮಾಡಿ ಇಂಥವ್ರೆ ಅವರು ಫೋನ್ ಮಾಡಿಬಿಟ್ಟು ನೀವು ಕಾಲೇಜ್ಗೆ ಹೋಗ್ಬೇಕಿತ್ತು ಅಂಥವ್ರಿಗೆಲ್ಲ ಹೆದ್ರುಕೋಬೇಡಿ, ನಿಮ್ದೊಂಚೂರು ಕ್ಲಾರಿಟಿ ವಿಡಿಯೋ ಕ್ಲಾರಿಟಿ ಇಲ್ಲ, ನೀವು ಹೊಸ ಫೋನ್ ತಗೊಳ್ಳಿ ಅಂತೆಲ್ಲ ಕಮೆಂಟ್ ಮಾಡಿದ್ರು.
ಇಂಥವರೆಲ್ಲ ಸಪೋರ್ಟ್ ಮಾಡೋವಾಗ ನಾವು ಯಾಕೆ ಹೆದರ್ಕೊಬೇಕು?
ಫೋನಲ್ಲಿ ಹೇಳಿದ್ರು, ನಿಮಗೆ ನಾವು ಇದೇ ಥರ ಸಪೋರ್ಟ್ ಮಾಡ್ತಾಯಿರ್ತೀವಿ ಅಂತೆಲ್ಲ ಹೇಳಿದ್ರು. ತುಂಬ ಖುಷಿ ಆಯಿತು, ಈ ಥರದೆಲ್ಲ ಸಪೋರ್ಟ್ ಮಾಡ್ತಾರೆ, ಫೋನ್ ಮಾಡಿ ಮಾತಾಡ್ತಾರಲ್ಲ ಅಂತ ಖುಷಿ ಆಯಿತು. ಸುಮ್ಮನೆ ಅವರು ಮುಂಚೆನೇ ನನಗೆ ಮೆಸೇಜಲ್ಲಿ ಹಾಕಿದರೆ ನಾನು ನೋಡಿಲ್ಲ. ತಿರ್ಗಾ ರಾ ನಿನ್ನೆ ನೋಡಿದೆ, ಅಕೌಂಟ್ನ ಫಾಲೋ ಮಾಡಿದೆ, ಖುಷಿ ಆಯಿತು ನೀವು ಕಾಲ್ ಮಾಡಿದ್ದು ಬ್ರದರ್. ಹೀಗೆಲ್ಲ ಕ ಈ ನಡುವೆ ಯೂಟ್ಯೂಬಲ್ಲಿ ಒಂದು ತ್ರೀ ಮೆಂಬರ್ಸ್ ಫ್ರೆಂಡ್ ಆಗಿದ್ದಾರೆ. ಕೂ ಅವರೆಲ್ಲ ಅವರೆಲ್ಲೋ ಇದ್ದಾರೆ, ನಾನೆಲ್ಲೋ ಇದ್ದೀನಿ. ಆ ಥರ ಎಲ್ಲ ಫೋನ್ ಮಾಡಿ ನನ್ನ ಹತ್ರ ಮಾತಾಡ್ತಾರೆ ಅಂತ. ಅವರು ಒಬ್ಬರು ಸಿಸ್ಟರು ಈಗ ಫ್ರೇ ಈಗ ಒಂದು ನಾನು ಇನ್ಸ್ಟಾಗ್ರಾಮ್ ಇದನ್ನು ಪೋಸ್ಟ್ ನೋಡಿದ್ರೆ ಅದು ಯಾವ ಸಿಸ್ಟರ್ ಅಂತ ಗೊತ್ತಾಗುತ್ತೆ. ಅವ್ರ ರೀಲ್ಸು ಸಹ ನಾನು ಹಾಕಿದ್ದೀನಿ. ಅವರು ಸಿಸ್ಟರ್ ನಾನು ಈ ಕಮೆಂಟ್ ನೋಡಿದೆ, ನನಗೂ ತುಂಬ ಬೇಜಾರಾಯಿತು ಅಂತ ಕಳಿಸಿದ್ರು. ಈಗ ಅವರೊಬ್ಬರು ನೋಡಿದ್ದಕ್ಕೆ ಸರಿ ಹೋಯಿತು, ಬೇರೆ ಎಲ್ಲ ನೋಡಿದ್ರೆ ಕಮೆಂಟ್ ಏನು ಅನ್ಕೋತಾರೆ ಹೇಳಿ. ನಾನು ಅದಕ್ಕೆ ಕಮೆಂಟ್ ಅವ್ನು ಕಮೆಂಟ್ ಬಂದಿದ್ದ ತಕ್ಷಣ ಪಟ್ ಅಂತ ಸ್ಕ್ರೀನ್ಶಾಟ್ ಹೊಡೆದು ಡಿಲೀಟ್ ಮಾಡ್ತೀನಿ ನಾನು ಆ ಕಮೆಂಟ್, ಗೊತ್ತಾ? ನೋಡಿದವ್ರು ಏನು ಅನ್ಕೋತಾರೆ, ಇಲ್ಲಿ ಗೊತ್ತಿರೋರೇ ಅದೆಲ್ಲ ಕಮೆಂಟ್ ಮಾಡ್ತಿರೋದು, ನನಗೂ ನೋಡಿ ಬೇಜಾರಾಯಿತು ಸಿಸ್ಟರ್ ಅಂತ ಕಮೆಂಟ್ ಮಾಡಿದರು. ಇಂಥವ್ರಿಗೆಲ್ಲ ಹಿಂಗೆ ಉಗೀರಿ ಅಂತಲೂ ಸಹ ಹೇಳಿದ್ರು ನೋಡಿ. ಅದಕ್ಕೆ
ಏನು ಗೊತ್ತಾ, ನಾವೇನಂತ ನಮಗೆ ಗೊತ್ತಿದ್ರೆ ಸಾಕು, ಬೇರೆಯವ್ರು ಏನು ಹೇಳೋದು ಬೇಡ ಅಲ್ವಾ. ನಾವೇನು ನಾವು ಏನು ಮಾಡ್ತೀವಿ, ನಾವು ಕಷ್ಟಪಟ್ಕೊಂಡೇ ಜೀವನ ಮಾಡೋದು. ಯಾರ ತಲೆ ಒಡೆದು ಯಾರ್ದೇನು ಕನ್ನ ಹಾಕಿ ಯಾರ ಮನೆಗನ ಹೋಗಿ ಕದ್ಕೊಂಬಂದೇನು ತಿನ್ನಲ್ವಲ್ಲ. ನಾವು ಕಷ್ಟಪಡ್ತೀವಿ, ಜೀವನ ಮಾಡ್ತೀವಿ. ಅದನ್ನ ಕೇಳಕ್ಕೆ ಇವನು ಯಾವನು? ಹೂವು ಕಟ್ಟೋದು ಏನು ಯಾರೋ ಕಷ್ಟಪಡೋದು ಪಡ್ತೀವಿ ಅಂದರೆ ಹ್ಞೂ ನಾವು ಕಷ್ಟಪಡ್ತೀವಿ, ಇವನು ಯಾವನು ಹೇಳೋಕ್ಕೆ?
ಕಷ್ಟಪಟ್ಟು ತೋರಿಸಿದ್ರು ಹಿಂಗಂತಾರೆ, ಇಲ್ಲ ಸುಖವಾಗಿದ್ರು ಒಂಥರ ಅಂತಾರೆ. ಕಷ್ಟಪಟ್ಟು ದುಡ್ಕೊಂಡು ತಿನ್ನೋಕ್ಕೂ ಬಿಡಲ್ಲ, ಸುಖವಾಗಿದ್ರೆ ಅವಳಿಗೆ ಏನು ಅಂತಾರೆ. ಅವು ಕಷ್ಟಪಡ್ತಿದ್ರೆ ಅಯ್ಯ ಅವಳ ಕಷ್ಟಪಟ್ಟು ದುಡ್ಕೊಂಡು ತಿಂತಾಳೆ ಅಂತ ಅಂತಾರೆ.
ಏನು ಯಾರು ಇದು ಮಾಡೋದು ಮಾಡ್ತಾರ ಅಂತಾರೆ ಜನ. ಯಪ್ಪ ಹೆಂಗೆಲ್ಲ ಬಿಟ್ಬಿಡು, ಬೇಡ ಯೂಟ್ಯೂಬ್ ಚಾನಲ್ ಇದು ಬೇಡ ಬಿಟ್ಬಿಡು,
ಅದನ್ನ ಮಾಡೋದೇ ಬಿಟ್ಬಿಡು ಅಂತಾರೆ. ನಿನ್ನೆ ಹೇಳಿದ್ಕೆ ಅದರಿಂದ ಏನು ಬರುತ್ತೆ?
ಅಯ್ಯೋ ಮುಂದೆ ಏನು ಬರುತ್ತೆ ನಿನ್ನ ಮುಂದೆ, ಆಮೇಲೆ ನಿನ್ನ ಜೀವನ ಹಾಳಾಗ್ಬಿಡುತ್ತೆ, ಬೇಡ ಬಿಟ್ಬಿಡು ಅಂತಾರೆ. ಯಾರಿಗೋ ಹೆದ್ರ್ಕೊಂಡು ನಮ್ಮ ಇದು ವೃತ್ತಿ ಬಿಟ್ಬಿಡಕ್ಕಾಗ. ಈಗ ಹೂವು ಕಟ್ತೀವಿ ನಾವು, ಇಷ್ಟೊಂದು ಹೂವು ಕಟ್ತೀಯ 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 ಯಪ್ಪ ಇಷ್ಟೊಂದು ಅಲ್ಲಿ ಇಲ್ಲಿ ಕುತ್ಕೊಂಡು ಎಲ್ಲ ಮಾತಾಡ್ತಾರೆ. ಹಂಗಂತ ನಾವು ಹೂವು ಕಟ್ಟೋದು ಬಿಟ್ಬಿಡ್ತೀವ? ಬಿಟ್ಟಿದೀವ? ಬಿಟ್ಟಿಲ್ಲ, ಇನ್ನೂ ಜಾಸ್ತಿ ಮಾಡಿದೀವಿ. ಅವಳು ಯಾರೋ ನಮ್ಮನೆಗೆ ಒಬ್ಳು ಬರೋಳು, ನನ್ನನ್ನೇ ನೋಡ್ಕೊಂಡು ನನ್ನ ನಂತವೇನೆ ನಮ್ಮ ನಾವು ನಾನು ಬರೋದಕ್ಕೆ ಇಷ್ಟೊಂದು ಹೂವು ತಗೊಂಡು ಕಟ್ತಾರೆ ಇವರು ಅಂತ ಅಂದ್ಕೊಂಡು ಅವಳು ನಮ್ಮನ್ನೇ ನಮ್ಮ ಹತ್ರನೇ ತಿಂದು ನಮ್ಮ ಹತ್ರನೇ ಇದು ಮಾಡಿ ನಮ್ಮನ್ನೇ ಇದು ಮಾಡಿ ನಮ್ಮನ್ನೇ ಇದು ಮಾಡ್ಕೊಂಡು ಹೋದ್ಲು ಅವಳು. ಯಾವಳೋ ಬೇವರ್ಸಿ ಮುಂಡೆ ಕಿತ್ತೋದವಳು. ನಮ್ಮ ಬಾಯಿಗೆ ಹೆಂಗೆ ಬಂದ್ಬಿಡ್ತತೆ ಅಂದರೆ
ನಮ್ಮಮ್ಮ ಹೆಂಗೆ ಅಂತಂದರೆ ಬೇಗ ನಂಬೋದು ಜಾಸ್ತಿ, ಅಯ್ಯೋ ಅಂದ್ಬಿಡೋದು ಜಾಸ್ತಿ
ಬೇಗ ಬೇಗ ನಂಬಿಡ್ತೀವಿ, ಬಂದ್ಬಿಟ್ಟು ನಮ್ಮ ಹತ್ರನೇ ತಿಂದ್ಬಿಡ್ತಾರೆ, ನಮಗೆ ಕುತ್ತಿಗೆ ಕುಯ್ದು ಹೋಗ್ಬಿಡ್ತಾರೆ. ಅಂಥ ಲೋಫರ್ಸ್ಗಳು ಇಲ್ಲೆಲ್ಲ ನಮ್ಮ ಅಕ್ಕಪಕ್ಕ ಇರೋದು. ನಮ್ಮನ್ನೇ ನಾನು ಬರೋದಕ್ಕೆ ಹೂವು ಕಟ್ಟೋದು ಇವ್ರು ಇಷ್ಟಿಷ್ಟೊಂದು ಅಂತ ತಿಳ್ಕೊಂಡು ಬಿಟ್ಟೋಗ್ಬಿಟ್ಲು.
ಅನ್ಕತ್ತಿದ್ರು. ಬಟ್ ಆದರೆ ಈಗ ಅವ್ರು ಹೋಗಾದ್ಮೇಲೆ ನಾವು ಇನ್ನೂ ಜಾಸ್ತಿ ಎಂಟು ಕೆ ಜಿ ತನಕ ಹೂವು ಕಟ್ತಿದ್ದೀವಿ ನಾವು, ಗೊತ್ತಾ?
ಇನ್ನೂ ಜಾಸ್ತಿ ಹೂವು ಕಟ್ತೀರಿ.
ನಾನು ನಮ್ಮಮ್ಮ ಇಬ್ಬರೇ.
ಏನು ಗೊತ್ತಾ, ನಾವು ಒಂದು ಯಾರೋ ಏನೋ ಅಂದವ್ರೆ ನಮ್ಮ ಫ್ಯಾಮಿಲಿಲೇ, ನಮಗೆ ಬೇಕಾಗಿರೋರೇನ, ತುಂಬ ಹತ್ರದವ್ರೆ, ಅವ್ರು ಯಾರಂತ ಹೇಳೋಕ್ಕಾಗಲ್ಲ. ನಮ್ಮ ಹತ್ರ ಒಂದು ಚಾಲೆಂಜ್ ಮಾಡವ್ರೆ, ನಾವು ಚಾಲೆಂಜ್ ಮಾಡ್ಬೋದು, ತೋರಿಸ್ಬೇಕು ಅವ್ರ ಹಠಕ್ಕಾದ್ರೂ ನಾವು ಅದು ನಾವು ಅಂದ್ಕೊಂಡಿರೋ ಸಾಧನೆ ಮಾಡಬೇಕು ಅಂತ ಇಷ್ಟು ಕಷ್ಟಪಟ್ಕೊಂಡು ಜೀವನ ಮಾಡ್ತಿದ್ದೀವಿ ನಾವು. ಇಂಥ ಕಿತ್ತೋದು ನನ್ನ ಮಕ್ಳಿಗೆ ಏನು ಏನು ಕೀಳೋದು ಕೆಲಸ ಇರೋಲ್ಲ. ಅವ್ರ ಮನೆ ದೋಸೆನೇ ತೂತು, ಅವ್ರದ್ದೇ ನೋಡ್ಕೊಳಲ್ಲ, ಬೇರೆಯವ್ರದ್ದೆಲ್ಲ ಇಣುಕ್ ನೋಡಕ್ಕೆ ಬರ್ತಾರೆ ಅಂತ ಕಿತ್ತೋದವರು ನಮ್ಮ ಮನೆ ಅಕ್ಕಪಕ್ಕ ಇರೋ ಲೋಫರ್ಸ್ಗಳು. ಅದನ್ನ ಹೇಳ್ಬೇಕಿತ್ತ, ಬಂದು ನಮ್ಮ ಹತ್ರ ಡೈರೆಕ್ಟಾಗಿ ಕೇಳ್ಬೋದಿತ್ತಲ್ವಾ, ಹಿಂಗೆ ಹಂಗೆ ಅಂತ. ಫೋನಲ್ಲಿ ಕಳ್ಸೋ ಬದಲು ಡೈರೆಕ್ಟಾಗಿ ಕೇಳಕ್ಕೆ ಮೀಟ್ರಿಲ್ವಲ್ಲ, ಉಗಿತೀವಲ್ಲ ನಾವು, ಚಪ್ಲಿಲಿ ಹೊಡೆದು ಕಳಿಸ್ತೀವಲ್ಲ ನಾವು. ಯಾರಿಗೂ ಹೆದ್ರ್ಕೊಳಲ್ಲ ಇಲ್ಲಿ. ನಮ್ಮ ಮಾರಕ್ಕೆ ನಾವು ನಮ್ಮ ನಾವು ಏನು ಅಂತ ನಮಗೆ ಗೊತ್ತು. ನಾವು ಎಷ್ಟು ಕಷ್ಟಪಟ್ಕೊಂಡು ಜೀವನ ಮಾಡ್ತೀವಿ, ನಾವೇನಂತ ನಮಗೆ ನಮಗೆ ಗೊತ್ತು. ಬೇರೆಯವರಿಗೆ ಬಹುಮಾನ ಕೊಡೋದೇನು ಬೇಕಾಗಿಲ್ಲ ತಾನೇ. ನಾವು ಯಾರಿಗೂ ಹೆದ್ರ್ಕೊಳಲ್ಲ. ನಮ್ಮ ತಪ್ಪಿಲ್ಲ ಅಂದರೆ ನಾವು ಯಾರಿಗೂ ನಾನು ಯಾರಿಗೂ ಹೆದ್ರಲ್ಲ. ನಮ್ಮ ತಪ್ಪಿದ್ರೆ ಮಾತ್ರನೇ ನಾನು ತಲೆ ಬಗ್ಗೋದು, ಬೇರೆ ಯಾರಿಗೂ ಯಾಕೆ ಹೆದ್ರ್ಕೊಬೇಕು? ನಾವು ಕಷ್ಟಪಟ್ಕೊಂಡು ಜೀವನ ಮಾಡೋದಕ್ಕೆ ಬೇರೆಯವ್ರಿಗೆ ಹೆದ್ರ್ಕೊಂಡು ಜೀವನ ಮಾಡೋದೇನೈತೆ?
ಏನಿದೆ ಬೇರೆಯವ್ರಿಗೆ
ನಾವು ದುಡಿತೀವಿ, ನಾವು ತಿಂತೀವಿ ತಾನೇ, ಬೇರೆಯವ್ರಿಗೆ ಯಾಕೆ ಹೆದ್ರ್ಕೊಬೇಕು?
ಬೇರೆಯವ್ರಿಗೆ ಹೆದ್ರುಕೊಂಡು ಜೀವನ ಮಾಡುವಂಥದ್ದು ಏನೂ ಇಲ್ಲ. ಅಂಥದ್ಕ ತಪ್ಪು ನಾವೇನೂ ಮಾಡಿಲ್ಲ, ನಾವು ಯಾರ ಸುದ್ದಿಗೆ ನಾವೇನಕ್ಕೂ ಹೋಗೋದೇ ಇಲ್ಲ.
ನಾವು ಒಬ್ರು ಸುದ್ದಿಗೆ ಹೋಗಲ್ಲ, ಒಬ್ರು ಸುದ್ದಿಗೆ ಹೋಗಲ್ಲ, ಒಬ್ರು ಸಮಾಚಾರಕ್ಕೆ ಹೋಗಲ್ಲ.
ಅವ್ರ ಮನೇದು ಹೆಂಗೆ ಇವ್ರ ಮನೇದು ಹೆಂಗೆ ಅಂತ ತ್ಯಾಪೆ ನಡೆಸಲ್ಲ ಕುತ್ಕೊಂಡು ಅವ್ರ ಇವ್ರ ಥರ.
ಅವ್ರದ್ದು ಹೆಂಗೆ ಇವ್ರದ್ದು ಹೆಂಗೆ, ನಾವು ಬೇರೆಯವ್ರ ಸುದ್ದಿನೇ ಮಾತಾಡಲ್ಲ. ನಮ್ದೇನೋ ನಮ್ಮ ಕೆಲಸ ಏನೋ.
ನಮ್ಮದೇನೋ ನಾವು ಎದ್ದೇಳೋದು ಮನೆಗೆ ಎದ್ದೇಳೋದೇ ಹತ್ತು ಗಂಟೆ ನಾವು. ಆ ಕೆಲಸ ಈ ಕೆಲಸ ಊಟ ಇದು ಮಾಡು ತಿಂಡಿ ತಿನ್ನು,
ರಾತ್ರಿ ಹೊತ್ತು ಮನೆ ಕಾಣೋದೇ ಲೇಟು, ಬೆಳಗ್ಗೆ ಹೊತ್ತು ಎದ್ದೊಳೋದೇ ಲೇಟು. ಸದ್ಯ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡಿ ನಮ್ಗೆ ಆಲೆ ಹೂವು ಬರ್ತವೆ, ಎರಡು ಕಡೆ ಹೂವು ಕಟ್ಟೋದು ನಾವು.
ಹೂವು ಬರ್ತಿರ್ತವೆ.
ಅಯ್ಯೋ, ಒಂದು ನಿಮಿಷ ವೇಸ್ಟ್ ಮಾಡಲ್ಲ, ಆ ಥರ ಜೀವನ ಮಾಡ್ತೀವಿ ನಾವು
ಅಲ್ಲ ಅರ್ಧ ಕೆ ಜಿ ಕಟ್ಟಿದ್ರೆ ಮೂವತ್ತು ರೂಪಾಯಿ ಬರುತ್ತೆ, ಇಲ್ಲಿ ಅವು ಬರೋಷ್ಟೊತ್ತಿಗೆ ಅವು ಕಟ್ಬಿಡೋಣ ಅನ್ನೋ ದುಡ್ಡು ದುಡಿಬೇಕು ಅನ್ನೋದು ಇದಿರ್ತತೆ.
ಅನ್ನಂಗೆ ನಮ್ಮ ಮೈಂಡ್ ಸೆಟ್ಟು. ಅಯ್ಯೋ ಹಂಗೆಲ್ಲ
ಅದರಲ್ಲಿ ಇದ್ರಲ್ಲಿ ಒಂದು ಸ್ವಲ್ಪ ಏನಾದರೂ ಇದಾಗಿದ್ರೆ ಅಂತ ನಾವು ಇದು ಮಾಡೋಣ ಅಂದರೆ ಇದ್ರಲ್ಲಿ ಒಂದು ತಂದು ಇಡ್ತಾರೆ ಇವರು. ಈ ಥರ ಬ್ಯಾಡ್ ಕಮೆಂಟ್ಸ್ಗಳಿಗೆಲ್ಲ ಹೆದ್ರುಕೊಂಡು ಕುತ್ಕೊಳ್ಳೋದೇ ಇಲ್ಲ. ನಾನು ಎಲ್ಲ ವ್ಲಾಗಲ್ಲೂ ಹೇಳ್ತಾನೆ ಇದ್ದೀನಿ, ನೀವೇನೇ ಮಾಡಿದ್ರು ನಾನು
ಅಲ್ಲ, ಅವನಿಗೆ ಏನು ಅನಿಸ್ಬಿಡ್ತೋ, ಚಪ್ಲಿಲಿ ಹೊಡಿತಾರೆ ಆಮೇಲೆ ಗೊತ್ತಾದ್ರೆ ಅಂತ.
ಈ ಕ್ರೈಮಲ್ಲೇನು
ನಮಗೆ ಗೊತ್ತು ಯಾರು ಅಂತ, ನಮಗೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಗೊತ್ತು.
ಪಕ್ಕಾ ಗೊತ್ತಾಯ್ತು ನಮಗೆ, ರಾತ್ರಿನೇ ಗೊತ್ತಾಯ್ತು ಯಾರು ಅಂತ.
ರಾತ್ರಿನೇ ನಮಗೆ ಗೊತ್ತಾಯ್ತು. ಆದರೆ ಈಗ ಡೈರೆಕ್ಟ್ ಹೋಗಿ, ಈಗ ನಮ್ಮನ್ನ ಅವ್ರು ಬಂದು ಕೇಳಿಲ್ಲ ಅಲ್ವಾ, ಡೈರೆಕ್ಟ್ ಹೋಗಿ ನೀನೇ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಹಿಂಗೆ ಫೋನಲ್ಲಿ ಹೆಂಗೆ ಗೊತ್ತಾ, ಅದೇನಂತಾರೆ, ಇದೇನೋ ಅದೇನ್ಕೋ ತಗ್ಲಾಕೊಂಡು ಹೊಡಿತಾರೆ ಚಪ್ಲಿನ ಅಂತ ಅಂತಾರೆ. ಹಂಗೆ ಅದು ಹೆಂಗೋ ಹೇಳ್ತಾರೆ, ಆ ಥರ ಹೊಡಿಬೇಕು ಲೋಫರ್ಸ್ಗಳಿಗೆ. ಡೈರೆಕ್ಟಾಗಿ ಹೋಗಿ ಚಪ್ಲಿಲಿ ಹೊಡಿಬಾರ್ದು,
ಡೈರೆಕ್ಟಾಗಿ ಹೋಗಿ ಹೊಡಿಯಕ್ಕೆ ಹೋದರೆ
ಸುಮ್ಮನೆ ಅದು ಸರಿ ಹೋಗಲ್ಲ. ಹೆಂಗೆ ಗೊತ್ತಾ, ಮನಸ್ತಾಪಗಳು ಬಂದ್ಬಿಡ್ತವೆ, ಆಮೇಲೆ ಮುಂದಕ್ಕೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಗೊತ್ತೇ ಇಲ್ವೇನೋ ಅನ್ನಂಗೆ ಇರಬೇಕು. ಹಿಂದಿಂದ ಚಪ್ ಚಪ್ಲಿಗೆ ಅವ್ರು ಹೆಂಗೆ ಮಾಡ್ತಾರೋ ಅದೇ ಥರ ನಾವು ಹಿಂದಿಂದ ಚಪ್ ಚಪ್ಲಿಲೇ ಹೊಡಿಬೇಕು ಅಂತ. ಲೋಫರ್ಸ್ಗಳಿಗೆ ಕಂಡೋರ್ ಮನೆ ಹೆಣ್ಮಕ್ಳು ಅಂದ್ರೆ ಏನು ಬಿಟ್ಟು ಬಿದ್ದಿರ್ತಾರ? ಇವನೇನು ಬಂದು ನೋಡೋಣ ನಮ್ಮ ಮನೆಯದೆಲ್ಲನೂ, ಲೋಫರ್ ನನ್ನ ಮಗ, ಕಿತ್ತೋದ್ ನನ್ನ ಮಗ ಅವನಿಗೆ ಏನು ನಂಗೆ ಎಷ್ಟು ಸಿಟ್ಟೈತೆ ಗೊತ್ತಾ? ಆದರೂ ಏನು ಗೊತ್ತಾ, ಡೈರೆಕ್ಟ್ ಏನೇನೋ ಮಾಡಕ್ಕೆ ಬಂದ, ನಾವು ಮಾಡಿಸ್ಕೊಳಕ್ಕೆ ರೆಡಿ ಇಲ್ಲ ನೋಡು, ಅವ್ರು ಹೇಳಿದ್ದೇನು ಕೇಳಲ್ಲ ನಾವಿವಾಗ. ಅದಕ್ಕೆ ಈ ಥರ ಇಂಡೈರೆಕ್ಟಾಗಿ ಮಾಡ್ತಾವನೆ. ಅವ್ನು ಮಾಡಲಿ, ಅವ್ನು ಮಾಡೋದೇ ನಮ್ಗೆ ಅದೇ ಒಂದು ಹಠ, ನಾವು ಬದುಕು ತೋರಿಸ್ಬೇಕು. ನಾನು ಅದೇ ಹೇಳೋದು, ಯಾವಾಗಲೂ ಹೇಳೋದು ಅದೇ, ನಾವು ಅವ್ರ ಮುಂದೆ ಬದುಕು ತೋರಿಸ್ಬೇಕು. ಯಾರೇ ಆಗಲಿ ನಮ್ಮನ್ನು ಅಂದೋರು ಆಡ್ದೋರ್ ಮುಂದೆ ಅಂದು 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 ಒಬ್ಳು ಖಾಲಿ ಮಾಡ್ಕೊಂಡೆ ಹೊರ್ಟೋದ್ಲಿಲ್ಲಿ, ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ಅಂತ ಅನ್ನೋಳು.
ಯಾರು
ಯಾವಳೋ ಕಿತ್ತೋದೋಳು. ನಮ್ಮ ಮನೆಗೆ ಬಂದವ್ರು ಹೆಂಗೆ ಗೊತ್ತಾ, ನಮ್ಮ ಹತ್ರನೇ ತಿಂತಾರೆ, ನಮಗೇ ಬಗೀತಾರೆ ಅಂಥವ್ರು. ಅದಕ್ಕೆ ನಾವು ಯಾರನ್ನೂ ಜಾಸ್ತಿ ಇದು ಮಾಡ್ಕೊಳಕ್ಕೆ ಹೋಗಲ್ಲ. ಅಂತಂಥವ್ರೆಲ್ಲ ನಮ್ಮ ಅಕ್ಕಪಕ್ಕ ಇದ್ದಾರೆ, ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಳಕ್ಕಾಗ್ತತಾ? ನಮ್ಮ ವೃತ್ತಿ ಬಿಡೋಕ್ಕಾಗ್ತತಾ? ಯಾರು ಏನೇ ಅಂದರು, ಯಾರು ಏನೇ ಅಂದರು ಅಯ್ಯೋ ಅಷ್ಟಿಷ್ಟೊಂದು ಹೂವು ಕಟ್ತಾರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಎಲ್ಲ ಅಂತಾರೆ. ಆದರೂ ನಾವು ತಲೆ ಕೆಡ್ಸ್ಕೊಳಲ್ಲ. ಒಬ್ರು ಕೂತಿತ್ತ ಹೋಗಿ ಕೂತ್ಕೊಳಲ್ಲ ಫ್ರೆಂಡ್ಸ್, ನಾವು ಹಂಗೆಲ್ಲ ಇರೋದು.
ನೋಡಿದ್ರಲ್ಲ ಗೈಸ್,
ಒಬ್ರು ಕೂತಿತ್ತ ಕೂತ್ಕೊಳಲ್ಲ, ಒಬ್ರು ಮಾತಾಡಿದ್ ಮಾತಾಡಲ್ಲ ನಾವು. ನಮ್ಗೇನೋ ನನ್ನ
ಯಾರ ಹತ್ರನೂ ಹೋಗಿ ಅವ್ರು ಹಿಂಗೆ ಮಾಡೋರು ಹಿಂಗೆ ಮಾಡೋರು ಅಂತ ಯಾರ ಹತ್ರನೂ ಹೋಗಿ ನಾವು ತ್ಯಾಪೆ ನೆಡ್ಸಲ್ಲ. ನಮ್ಮ ಕೆಲಸ ಏನಾಯ್ತು.
ರಾತ್ರಿ ಸುಮ್ಮನೆ ಹಿಂಗೆ ಹೋಗಿ ಕೂತ್ಕೊಂಡು ಎಲ್ಲೋ ಹಿಂಗೆಲ್ಲ ಅಂತಾರೆ, ಹೆಂಗೆಲ್ಲ ಇರ್ತಾರೆ ಅಕ್ಕಪಕ್ಕದಲ್ಲಿ ಅಂತಂದರೆ ಬೇಡ, ಅದು ಯಾಕೆ ಮಾಡ್ತೀರಾ, ಇದು ಯಾಕೆ ಮಾಡ್ತೀರಾ, ಅದು ಹಂಗೆ ಮಾಡ್ತೀರಾ ಅಂತಾರೆ. ನಾವು ಏನು ಮಾಡಬೇಕು ಅಂತ ನಮಗೆ ಗೊತ್ತಿರುತ್ತೆ ತಾನೇ. ಮಾಡಬಾರದ್ನೆಲ್ಲ ಮಾಡೋಕ್ಕಾಗುತ್ತಾ? ಮಾಡೋದನ್ನೇ ತಾನೇ ತೋರ್ಸೋದು. ಅದು ನಾವಿಲ್ಲ ಇರೋದನ್ನೆಲ್ಲ ತೋರ್ಸಲ್ಲ, ಏನು ಬೇಕು ಬೇಕಾಗಿರುತ್ತೋ ಇಂಪಾರ್ಟೆಂಟ್ ಅಷ್ಟೇ ಒಂದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡು ತೋರ್ಸೋದು. ನಾವಿನ್ನ ಏನೇನೆಲ್ಲ ವ್ಯವಹಾರ ಮಾಡ್ತೀವಿ, ನಮ್ಮದೆಲ್ಲ ನಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ ತೋರಿಸಿದ್ರೆ ಇನ್ನೂ ಎಷ್ಟೆಲ್ಲ ತಿಕ್ಕ ಉರ್ಕೊಂಡು ಮಕ ಉರ್ಕೊಂಡು ನಾವು ಏನು ಒಂದು ಏನು ಒಂದು ಏನು ತಾಂಡ್ರೂ ತೋರಿಸಲ್ಲ.
ಆಮೇಲೆ ಜನಗಳಂತೂ ಯಪ್ಪನಿ ಕೆಟ್ಟೆ
ಸುಮ್ಮನೆ ಈ ತೋರ್ಸೋ ಅಂಥದ್ನಷ್ಟೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತೋರ್ಸೋದು. ನಮ್ಮ ಫ್ಯಾಮಿಲಿಲೆಲ್ಲ ಹೇಳ್ತಾರೆ, ಏನು ತೋರಿಸ್ಕೊಂಬೇಡ ಜಾಸ್ತಿ, ಏನು ತೋರಿಸ್ಕೊಂಬೇಡ, ಪ್ರಾಬ್ಲಮ್ ಆಗ್ತತೆ ಅಂತ ಅಂತಾರೆ. ಅದು ಹೇಳೋದು ನೋಡಿ ಸತ್ಯ ಆಯಿತು. ಇನ್ನೂ ಎಲ್ಲ ಏನಾನ ಎಲ್ಲ ನಾವು ಏನೇನು ತಾಂತೀವಿ ಅಂತ ಎಲ್ಲ ತೋರಿಸಿದ್ರೆ, ಇನ್ನೂ ಎಲ್ಲ ನಾವು ಏನೇನು ಇಕ್ಕಂತೀವಿ, ಏನೇನು ತೊಟ್ಕೊಂತೀವಿ ಅಂತ ಎಲ್ಲ ನೋಡಿದ್ರೆ ಇನ್ನೂ ಯಪ್ಪ ಇನ್ನೂ ಎಷ್ಟು ಹೊಟ್ಟೆ ಉರ್ಕೊಳಣ
ಉರ್ಕೊಬಿಡ್ತಾರೆ ಜನ, ಇಲ್ಲಿರೋ ಗಣ ಜನಗಳು.
ನಾವು.
ಅದಕ್ಕೆ ಅದೆಲ್ಲ ಏನು ನಾವು ತೋರ್ಸಕ್ಕೆ ಹೋಗಲ್ಲ. ಈ ಥರ ಇನ್ನೊಂದ್ಸಲಿ ಬ್ಯಾಡ್ ಕಮೆಂಟ್ಸ್ ಬಂತು ಅಂತಂದರೆ ಅವಾಗಿಂದ ಹೇಳ್ತಾ ಇದ್ದೀನಲ್ಲ, ಇದು ಅದೇ ಥರನೇ ಮಾಡೋದು.
ಅದೇನೋ ಅದೇನೋ ಸುತ್ಕೊಂಡು ಹೊಡಿತಾರೆ, ಚಪ್ಲಿಲಿ ಹೊಡಿತಾರೆ ಅಂತಾರೆ, ಅದು ಹೆಂಗೋ ಅದೇನೋ ಸುತ್ಕೊಂಡು ಹೊಡಿತಾರೆ. ಆಗ ಆ ಥರ ಹೊಡಿಬೇಕು. ಹಿಂದಿಂದ ಈಗ ಡೈ ಎದ್ರಿಗೆ ಹೋಗಿ ಕೇಳಿದ್ರೆ ಮನಸ್ತಾಪಗಳಲ್ವಾ, ಅದಕ್ಕೆ ಕೇಳೋದು ಬೇಡ, ಆ ಥರ ಚಪ್ಲಿಲಿ ಹೊಡಿಬೇಕು.
ಅದೇ ಅವರೇ ಅಂತ ಇದೆ ಅಂತ ಅಕೌಂಟ್ ಅಂತ ಗೊತ್ತಾಗಿದ್ರಂತೂ ಇಷ್ಟೊತ್ತಿಗೆ ಗ್ರಾಚಾರ ಬಿಡಿಸಿದ್ದಂತೂ ಗ್ಯಾರಂಟಿ ಆಗಿರ್ತಿತ್ತು ನಮ್ಮ ಅಪ್ಪನ ಕೈಲಿ. ನಮ್ಮ ಅಪ್ಪಂಗೆ ಏನಾದರೂ ವಿಷಯ ಗೊತ್ತಾಯಿತು ಅಂತಂದರೆ ನನ್ನ ಯೂಟ್ಯೂಬ್ ಮೊಬೈಲೇ ಕಿತ್ತು ಚಿಪ್ಪನ್ ಚೂರಾಗೋಗಿರುತ್ತೆ ಮೊಬೈಲ್. ಹ್ಞೂ ಗೊತ್ತಾದ್ರಂತೂ ವಿಡಿಯೋ ಮಾಡಾಕೋದು.
ನಾವು ಅವ್ರು ಇಲ್ದಾಗೆ ವೀಡಿಯೋ ಮಾಡಿಬಿಟ್ಟು ತೋರ್ಸೋದು, ಈ ಥರ ಎಲ್ಲ ಹಾಕೋದು. ಅವ್ರು ಇದ್ದಾಗ ಫೋನೇ ಮುಟ್ಟಲ್ಲ ಇವಳು, ಬೈತಾ ಇರ್ತಾರೆ, ಹಂಗೆ ಮಾಡ್ತೀಯಾ ಫೋನಲ್ಲಿ, ಹಿಂಗೆ ಮಾಡ್ತೀಯಾ, ಸುಮ್ಮನೆ ಏನಕ್ಕೆ ಬೇಕು ನಿಂಗೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಬೈತಾನೆ ಇರ್ತಾರೆ.
ನಾನು ಫೋನೇ ಒಂದು ಮೂಲೆಗೆ ಇಟ್ಟಿರ್ತೀನಿ
ಆದರೂ ನಾವು ಅವ್ರು ಇಲ್ದಾಗ ಏನಾದರೂ ಒಂದು ಚೂರು ಚೂರು ಇದು ಮಾಡ್ಕೊಂಡು ನಾವು ಏನಾದರೂ ಒಂದು ಮಾಡಬೇಕು ಅಂತಿರುತ್ತಲ್ವ ಬೇಜಾರು.
ಗೈಸ್. ಏನು ಗೊತ್ತಾ, ನಮ್ಮ ಅಪ್ಪನ ನಾವು ಯೂಟ್ಯೂಬಲ್ಲಿ ನಮ್ಮ ಅಪ್ಪ ಏನಾದರೂ ಹಿಂಗೆ ಫೋನ್ ತಕ್ಕೊಂಡ್ರೆ ಸಾಕು ಬೈತಾರೆ.
ಆಲೇ ಫೋನ್ ಆಲೇ ತಾಂಡ
ಫೋನ್ ತಕ ತಾಂಡ ಅಂತಾರೆ, ಪಟಕ್ಕಂತ ಅಲ್ಲೇ ಇಟ್ಬಿಟ್ಟು ಸುಮ್ಮನೆ ಹೋಗ್ಬಿಡ್ತೀನಿ. ನಮ್ಮ ಅಪ್ಪ ಹೋಗಿ ಊಟ ಮಾಡು ಹೋಗಾದ್ಮೇಲೆ ನಾನು ನಮ್ಮ ಕುತ್ಕೊಂಡು ಊಟ ಮಾಡೋದು ಗೊತ್ತಾ. ಆ ಥರ ನಮ್ಮಪ್ಪ. ಅಂಥದ್ರಲ್ಲಿ ನಮ್ಮ ಅಪ್ಪನ ತೋರಿಸು ಅಂತ ನೀನು ಕಮೆಂಟ್ ಮಾಡ್ತೀಯಲ್ಲ, ನಮ್ಮಪ್ಪ ನನಗೇನಿಲ್ಲ, ಮೊಬೈಲೇ ಚಿಪ್ ಒಂಚೂರು ಮಾಡಾಕ್ಬಿಡ್ತಾರೆ. ಅದಕ್ಕೆ ನಾನು ನಮ್ಮ ನಂದು ನಾನು ನಮ್ಮಮ್ಮ ನನ್ನ ತಮ್ಮ ನನ್ನ ತಮ್ಮ ಊರಲ್ಲಿದ್ದ ನಮ್ಮ ಅಜ್ಜಿ ಹತ್ರ ಓದ್ತಿದ್ದಾನೆ. ಅಲ್ಲಿ ಬರ್ತಾನೆ ಹೋಗ್ತಾನೆ ಬರ್ತಾನೆ ಹೋಗ್ತಾನೆ. ನಾನು ಫ್ರೀ ಇದ್ದಾಗ ವ್ಲಾಗ್ ಮಾಡ್ತೀನಿ, ಅವ್ನು ಬಂದಾಗ ಇಲ್ಲ ಹೋಗ್ತಾನೆ, ಬೆಳಗ್ಗೆ ಬರ್ತಾನೆ ಸಾಯಂಕಾಲ ಓ ಹೆಂಗೋ ಒಂದಿರ್ತಾನೆ. ಹ್ಞೂ ನಾನು
ಈಗ ನಿನ್ನೆ ಮೊನ್ನೆಯಿಂದ ಸುಮ್ಮನೆ ಅಯ್ಯೋ ಬೇಜಾರಿಗೆ ಹಿಂಗೆಲ್ಲ ಇರ್ತಾರ ಜನ ನಮ್ಮ ಅಕ್ಕಪಕ್ಕ, ಎದ್ರಿಗೆ ಚೆನ್ನಾಗೇ ಇರ್ತಾರೆ, ಹಿಂಗೆಲ್ಲ ಇರ್ತಾರ ಅಂತ ನಾವು ನಿನ್ನೆ ಮೊನ್ನೆಯಿಂದ ಎಲ್ಲ ಏನೂ ವೀಡಿಯೋ ಮಾಡೇ ಇಲ್ಲ. ನಿನ್ನೆ ಮೊನ್ನೆಯಿಂದ ಯಪ್ಪ ಹಿಂಗೆಲ್ಲ ಇರ್ತಾರ, ನಮ್ಮ ಹತ್ರನೇ ಚೆನ್ನಾಗಿರ್ತಾರೆ, ಹಿಂಗಿರ್ತಾರೆ ಹಿಂಗಿರ್ತಾರ ಅಂತ ಅನಿಸ್ತೈತೆ ನಿನ್ನೆಯಿಂದ. ಇಂಥವರೆಲ್ಲ ಇರೋರ್ ಮುಂದೆ
ನೋಡಿದ್ರಲ್ಲ ಗೈಸ್, ನಮ್ಮ ಅಮ್ಮ ಹೇಳಿದ ಮಾತುಗಳನ್ನ ಕೇಳಿಸ್ಕೊಂಡ್ರಲ್ಲ, ಈ ಥರ ಜನಗಳು ಇರ್ತಾರೆ ನಿಮ್ಮ ಅಕ್ಕಪಕ್ಕದಲ್ಲೂ.
ಅವ್ರ ಅಕ್ಕಪಕ್ಕದಲ್ಲೂ ಇರ್ತಾರೆ, ಹಂಗಿರ್ತಾರ ಅಂತ ಕಮೆಂಟ್ ಮಾಡಿ.
ಆದರೆ ಇವರೇ ಅಂತ ಗೊತ್ತಾಗಿರಲ್ಲ ನಿಮಗೆ. ನಿಮಗೆ ಅಕೌಂಟಲ್ಲಿ ಬೇಡ ಕಮೆಂಟ್ಸ್ ಬರ್ತಿತ್ತಲ್ಲ, ಅದು ನಿಮ್ಮ ಅಕ್ಕಪಕ್ಕದವರೇ ಆಗಿರ್ತಾರೆ. ಓಕೆನಾ? ಈ ವ್ಲಾಗ್ನ ನಾನು ಈ ಥರ ಎಲ್ಲ ಕಮೆಂಟ್ ಮಾಡ್ತಿರ್ತಾರೆ, ನೀವು ನೋಡ್ಕೊಳ್ಳಿ. ಇದಕ್ಕೆ ಎಂಥ ಇಂಥವ್ರಿಗೆಲ್ಲ ಹೆಂಗೆ ಉಗಿಬೇಕು ಅಂತ ನನ್ನ ವ್ಲಾಗಲ್ಲೂ ಕಮೆಂಟ್ ಮಾಡಿ. ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದ್ರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲ್ ಇನ್ನೂ ಸಹ ಯಾರು ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅದು ವೀಡ್ ಏನು ಗೊತ್ತಾ, ವಿಡಿಯೋದಲ್ಲಿ ಅವ್ನು ಏನು ಗೊತ್ತಾ, ಅವ್ನು ಡಿಲೀಟ್ ಮಾಡ್ಬಿಟ್ಟವನಲ್ಲ, ಕೆಲವೊಬ್ರು ನೋಡಲ್ಲ, ಅದು ನನಗೆ ಆ್ಯಡ್ ಮಾಡು ಗೊತ್ತಾಗುತ್ತೆ.
Thank you. ಹ್ಞೂ ಹಂಗೆ ತಮ್ಲೈನ್ಗೆ ಹಾಕಿರ್ತೀನಿ ನೋಡಿ, ಓಕೆನಾ? ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಒಂಚೂರಾದ್ರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Bye.